ಅಯ್ಯಪ್ಪ, ಎಲ್ಲ ಬಟ್ಟೆ ಒಗೆದು ಹಾಕಿ ಉಫ್, ಅಷ್ಟು ಮುಸ್ರಿ ತಿಕ್ಕತ್ಲಿಗೆ ಸಾಕಾಗೋತು. ಕೊನೆಗೆ ಅದೊಂದೆರಡು ಚಪಾತಿ ಮಾಡೀನಿ. ಏನಾತು, ನೀನು ಒಗೆದು ಕೊಡು ನಾ ಹಿಂಡ್ತೀನಿ ಅಂತಂದು ಬರೋದೇ ಇಲ್ಲ. ಏನು ಡೆಲಿವರಿ ಆಗೈತಿ, ಆಗ್ಲೇ ಆಗೈತಿ, ಒಂದು 4-5 ತಿಂಗಳಾಗೈತಿ. ಏನಾಗುತ್ತೆ ಒಂದಿಟ್ಟು ಬಂದು ಸಹಾಯ ಮಾಡಿದ್ರ? ಅದೆಲ್ಲ ಬಿಡು ಹೋಗ್ಲಿ. ಇವತ್ತು ಯಾಕೋ ಪುಣ್ಯಕ್ಕ ಮಾಡಿರೋದು ಚಪಾತಿನ, ಇಲ್ಲ ಅಂದ್ರೆ ಎಲ್ಲ ಅಡಿಗೆನೂ ನನ್ನ ಮೇಲೆ ಬಿಟ್ಟು ಮಗುನ ತಗೊಂಡು ಕೂತ್ಬಿಡ್ತಾರೆ. ಸರಿ, ಮತ್ತೆ ಹುಡುಗಿ ಅದ್ಲಂದ್ರೆ ಇನ್ನೇನು ಕೆಲಸ ಆಗಲ್ಲ, ಊಟ ಮಾಡಿಬಿಡ್ತೇನೆ, ನಂಗೂ ಹಶುವಾಗೈತಿ. ಹ್ಞೂ ಹ್ಞೂ ಅಲ್ಲೈತಲ್ಲ ತಾಟ್. ಅಯ್ಯೋ ತಟ್ಟು ತೊಗೊಂಡ್ನಲ್ಲ. ಚಪಾತಿ ಡಬ್ಬೆ ಎಲ್ಲ ಐತಲ್ಲ. ಇದೇನಿದು, ಒಂದು ಚಪಾತಿ ಇಲ್ಲ, ಪಲ್ಯ ಐತಿ, ನೆವಣಕ್ಕಿ ಅನ್ನ. ನಾನೆಲ್ಲ ಅವಲಕ್ಕಿ ಅನ್ನ ತಿಂತೀನಿ, ಅದು ಎಷ್ಟು ಒಂದ ತುತ್ತ ಐತಿ ನೆವಣಕ್ಕಿ ಅನ್ನ. ಬೇರೆ ಎಲ್ಲರ ಇಟ್ಟರ ತಡೆ ಹಚ್ಚಕ್ಕಿಟ್ಟಾರ ನಾನು ನೋಡ್ತೀನಿ. ಇಲ್ಲೆಲ್ಲರ ಅಯ್ಯ, ಅದ ಡಬ್ಬಿನ, ಆ ಡಬ್ಬೆ ಒಂದೂ ಇಲ್ಲಲ್ಲ. ಏನು ಹುಡ್ಕಕತ್ತೀಯವ?
ಅಮ್ಮಾರ ಆಗಲೇ ಚಿಗವರು ಚಪಾತಿ ಮಾಡಕತ್ತಿದ್ರಲ್ರಿ, ಎದ್ರಾಗ ಹಾಕಿಟ್ಟಾರ ಗೊತ್ತೈತನ್ರಿ? ಮಕ್ಕೊಂಡಾರ ಎದ್ದಾರ್ರಿ?
ಅಯ್ಯೋ, ಆಗಲೇ ನಾಳ ಮುಂದಾಗ ಬಂದು ಭಾರಿ ಖುಷಿಯಿಂದ ಹೋದಲ್ಲ, ಎದಕ್ ಅಳಕತ್ತಿದ್ದೆ ಅಂತ ತಿಳ್ಕೊಂಡಿದಿ? ಆ ನಾ ಹೇಳೋವರೆಗೂ ಕೇಳಾರ್ದಂಗ ಪುರ್ರನ ಓಡೋದಿ. ಅಮ್ಮರ ಏನ್ ಅಮ್ಮಾರ ಅಂತೀಯ? ಆಗಲೇ ಎದಕ್ ಅಳಕತ್ತೀನಂತ ಮಾಡಿ ನೀನು ಕೇಳಕ್ಕೂ ಪುರ್ಸತಿದ್ದಿಲ್ಲ, ಹಂಗ ಬರ್ರನ ಹೋದಿ. ಆಕಿ ತನಗೆ ಏಸ್ ಬೇಕಾಸ್ ಮಾಡ್ಕೊಂಡು ನನಗುನು ಒಂದ ಅಂದ್ರೆ ಒಂದ್ ಚಪಾತಿ ಮಾಡಿಟ್ಟಿದ್ಲು. ನೆವಣಕ್ಕೆನ್ನ ಮಾಡಿ ಬಿಳೆ ಅನ್ನ ಮಾಡಿ ಅಂತಂದು ಹೇಳಿ ಇಟ್ಟು ಹೋದ್ಲು. ಸಾರು ಒಂದು ಒಗ್ಗರಣೆ ಮಾಡಿದ್ಲು, ಅದು ಒಂದು ಗುಟಗಿತ್ತು, ನಾ ಹಾಕ್ಯಂತಿನತ್ಲ, ಅದು ಖಾಲಿ ಆಗೈತಿ. ಆಕಿ ಇನ್ ಮ್ಯಾಗ ನಿನಗಾಗ್ಲಿ ನನಗಾಗ್ಲಿ ಯಾರಿಗೂ ಮಾಡಲ್ಲ ಅಂತ. ಏನು ಏನ್ ಹೇಳಕತ್ತೀರಿ ನೀವು? ಏನ್ ಹೇಳ್ತಿದಿ? ಆ ಈ ಮುದುಕಿಗೆ ತಿನ್ನದ ಒಂದು ಹೊತ್ತು ಚಂದಾಗ ಒಂದೆರಡು ಚಪಾತಿ ಮಾಡಿಕೊಡಕ್ಕೂ ಆಕಿಗೆ ಹಣೆ ಬರ ಇಲ್ಲ. ಏನವ ಅಬ್ಬಬ್ಬ ಅಂದ್ರೆ ಏಸ್ ತಿಂತೀನಿ ನಾನು? ತಿಂದ್ರ ಒಂದ ಎರಡ ತಿಂತೀನಿ, ಅದನ್ನು ಅತಿ ಮಾಡಿ ಒಂದ ಅಂದ್ರೆ ಒಂದು ಚಪಾತಿ ಮಾಡಿಟ್ಲು. ಏನ್ ಕೇಳ್ತಿದಿ? ನಿನಗಂಕ್ರ ಮಾಡೇ ಇಲ್ಲ ಪಾಪ. ನೀ ನೋಡಿದ್ರ ಸರು ಹನ್ನೊಂದನ್ನು ಚಂದಾಗ ಎಲ್ಲಾನು ಮಾಡ್ಕೊಂಡು ಮಾಡಿಟ್ಟು ಮಾಡ್ತಿದ್ದಿ. ಅದರಿ ನಾನು ಹುಡುಗ ಬಂದಿಟ್ಟು ಅಳಕತ್ತಿದ್ನಂತಂದು ಕರ್ಕೊಂಡು ಮಗ್ಲಕೊಂಡು ಮಕ್ಕೊಂಡಿನಿ. ಇಲ್ಲಾಂದ್ರೆ ನಾ ಬಂದು ಚಪಾತಿ ನಾನ ಮಾಡಕ್ ಬಿಡ್ರಿ. ಅಲ್ಲ, ಹಿಟ್ಟೆಲ್ಲ ಕಲ್ಸಿದ್ದೇನ್ ಮಾಡ್ಯಾರ ಅದನ್ನ? ಯಾರಿಗ್ ಗೊತ್ತವ ಏನ್ ಮಾಡ್ಯಾಳ ಏನ್ ಬಿಟ್ಟಾಳ, ಯಾರಿಗ್ ಗೊತ್ತೇಳ? ಕಂಡಪಟ್ಟಿ ಹಿಟ್ಟು ಕಲಸಿಟ್ಟಿದ್ದೀನ್ರಿ, ಹೋಗ್ಲಿ ಬಿಡ್ರಿ. ನಾನು ಏನಿದ್ದನ್ನ ಇಷ್ಟಕ್ಕ ಬಿಡೋದಿಲ್ಲ, ನಂಗೂ ಎಂತ ಬೇಸರ ಆತು. ಬಿಡ್ಬೇಡವ, ಇಷ್ಟಕ್ಕ ಬಿಡ್ಬೇಡ, ನೀನಂತ್ರ ಬಿಡು ಹೋಗ್ಲಿ. ಆ ನೀನು ನಾದ್ನಿ ಆಕಿ ನಿನಗ, ನಾನು ಅತ್ತೆಲ್ಲ ವಯಸ್ಸಾಗಿರೋ ಮುದುಕಿ, ಏಟು ಕರುಣೆ ಇಲ್ಲ ಕಗ್ಲಾತಿಲ್ಲ, ಹೆಂಗ್ ಮಾಡ್ತಾಳ ನೋಡು. ನಿನ್ಗ ಸರಿ ಅನ್ಸುತ್ತ ನೀದು?
ಏನ್ ಮಾಡ್ಬೇಕು? ನಾನು ನನ್ನ ಮಗ ಬರ್ಲಿ, ಒಳಗ ಬರಲ್ಲ ಇವತ್ತು. ನನ್ನ ಮಗ ಬರೋವರೆಗೂ ಹೊರಗ ಕುಂದಿರ್ತೀನಿ. ಬ್ಯಾಡ ತಡ್ರಿ ಅಮ್ಮಾರ, ಈಗ ಹೆಂಗೂ ನಾನು ಎರಡು ಚಪಾತಿನ ಮಾಡ್ತೀನಲ್ಲ, ನಿಮಗೂ ಮಾಡ್ತೀನಂತ, ತಿಂದು ಹೋಗಂತ್ರಿ ಅಂತ. ಒಂದೇ ನಿಮಿಷ ಕುಂದರಿ. ಆತವ ಆತ, ನಿನಗಿರಷ್ಟು ಕರುಣೆ ಕಕ್ಲಾತಿ ನನ್ನ ಸೊಸೆಗಿಲ್ಲಾರ್ದಂಗ ಹೋತ ಸುನೀತಾ, ಹೋತ. ಹೋಲ್ ಬಿಡ್ರಿ, ಮೊದ್ಲು ಏನಾರ ಮಾಡ್ಕೊಂಡು ತಿಂತೀನಿ, ಆಮೇಲೆ ಮಾತಾಡ್ಸ್ತೀನಿ ಇವ್ರನ್ನ. ಇಲ್ಲ ತಡ್ರಿ, ಒಂದು ನಿಮಿಷ ಕೇಳೇ ಬಿಡ್ತೀನಿ, ಯಾಕೆ ಹಿಂಗೆ ಮಾಡಿದ್ರಿ ಚಿಗವರ ಅಂತೆ. ಚಿಗವರ, ಚಿಗವರ, ಅಯ್ಯ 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 ತಂಗಿ. ಅಮ್ಮರ, ಅಕ್ಕಿ ಹತ್ರ ಏನು ಚಿಗವರ ಅಂತ ನೀ ಮಾತಾಡೋದು? ನೀನು ಹಂಗೆ ಮಾತಾಡ್ದಕ್ಕನ ಆಕೆ ಅಂತ ಪರಿ ಮ್ಯಾಗ ಏರ್ ಕುಂತಾಳ. ಇನ್ನು ಮ್ಯಾಗ ಆಕಿ ಹತ್ರ ಮಾತಾಡ್ಬೇಡ. ಈಗ ಯಾರನ್ನ ಕೇಳವಾಗಿ ಹಿಟ್ಟು ನಾದಿದ್ ಹೋದಿಲ್ಲ, ಏನಕ್ಕಿತ್ತ ನಾದಿದ್ರ ಒಂದ್ ಎರಡು ಮಾಡ್ಬಿಟ್ಟಿದ್ರ. ಈಗ ಆತ 3 ತಿಂಗಳಂತೂ ಬಾಣತನ ಮಾಡ್ಕೊಂತಾರ ಒಪ್ಕೊಳಣ. ಈಗ 6 ತಿಂಗಳಾತಲ್ಲವಾ, ಒಲಿ ಮುಂದೆ ಕುತ್ಕೊಂಡ್ ಬೆಚ್ಚಗ ಒಂದು ಚಪಾತಿ ಒಂದ್ ನಾಲ್ಕು ಮಾಡೋಕ್ಕಾಗೋದಿಲ್ಲ. ಪಾಪ ಇಟ್ಟೊತ್ತು ನೀನು ಕಂಡಾಪಟ್ಟಿ ಮುಸುರಿ ಬಟ್ಟಿ ಮಾಡಿ ಬಂದು, ಮುಂಜಾನೆ ಲಘು ಎದ್ದು ಬಾಗ್ಲಿಗೆ ನೀರು ಹಾಕೋದ್ರಿಂದ ಹಿಡಿದು ಎಮ್ಮಿಗೆ ಹುಲ್ಲು ಹಾಕೋದ್ರಿಂದ ಹಿಡಿದು ದಂದಕ್ಕಿ ಬಳೆಯವರೆಗೂ ನೀನ ಮಾಡ್ತಿದ್ದಿ ಪಾಪ.
ಅಲ್ಲ, ಹೋಗ್ಲಿ ಬಿಡ್ರಿ, ನಾನು ಮನೆ ಸೊಸಿನ ಮಾಡೋದ್ ಕರ್ತವ್ಯನ ಮಾಡ್ತೀನಿ, ಹಂಗೇನಿಲ್ಲ. ನಿನಗೈತವ ಮನೆ ಸೊಸಿ ನೀ ಮಾಡ್ತೀನಿ ಅಂತಂತಿದಿ. ಆಕಿಗೆ ಅಣ್ಣನ ಹೆಂಡತಿ ನಾನು ಹಂಗೆಲ್ಲ ಮಾಡ್ಬೇಕು ಮಾಡಬಾರ್ದು ಅನ್ನೋದು ಆಕಿಗಿಲ್ಲ ತಂಗಿ. ನಿನಗಿದ್ರೆ ಏನ್ ಬಂತು ಭಾಗ್ಯ? ಆಕಿಗೂ ಇರ್ಬೇಕ ಏಟ್ರ. ಹೌದು, ನಮ್ಮ ಅಣ್ಣನ ಹೆಂಡತಿ ನಾನು ಹಂಗೆ ಮಾಡಬಾರ್ದು ಅಂತ ಆಕಿಗೆ ಬರ್ಬೇಕಲ್ಲ. ಏನಂತಿದೆ? ಏನು ಅಬ್ಬಬ್ಬ ಅಂದ್ರೆ ಏಟು ತಕ್ಕಿತ್ತು? ಆ ಒಂದು ನಾಲ್ಕಂದ್ರೆ ನಾಲ್ಕು ಚಪಾತಿ ಮಾಡಕ ನೋಡು, ಹಿಂಗೆಲ್ಲ ಮಾಡ್ತಾರೆ. ಹಾ, ಇಷ್ಟೆಲ್ಲ ಈಕಿ ಹಿಂಗೆ ಮಾಡಿದ್ರು ಈಕಿ ಮಾಡೋದ್ನೆಲ್ಲ ಸಹಿಸ್ಕೊಂಡ ಸುನೀತಾ. ಆದ್ರೂ ನಾ ಈ ಮನೆಯಾಗ ಒಳ್ಳೆ ಚಪ್ಪಲ್ ಜಾಗದಾಗ ಇರ್ಬೇಕಾದಲ್ಲ ನನ್ ಬಿಟ್ಟು ಬಿಟ್ಟಾರವ ಯವ್ವ. ನನಗಕ್ರು ಮನಸ್ಸಿಗೆ ಎಷ್ಟು ತ್ರಾಸ ಆಗುತ್ತ ತಂಗಿ, ನಾ ಹೇಳಾರವ, ನಾ ಹೇಳಾರೆ. ಅಮ್ಮರ, ಸಮಾಧಾನ ಮಾಡ್ಕೊಳ್ರಿ.
ನಾ ಸಮಾಧಾನ ಮಾಡ್ಕೊಳ್ಳೋದಿರಲ್ಲ ತಂಗಿ, ನೀನು ಪಾಪ, ನಿಂದರ ಮಗು ಏಟೈತವ, ನಿಂದು ಸಣ್ಣದೈತಿ, ನಿಂದು ಹಾಲು ಕುಡಿತೈತಿ ಕೂಸು, ಬಡ ಬಡ ಹೊಟ್ಟೆ ಹಸುವಾಗತ್ತ. ಅದನ್ನಾರ ನೋಡು, ಒಂದಿಟ್ಟು ಕರಣೆ ಕಕ್ಲಾತಿ ಇಟ್ಕೊಂಡು ನಿನಗೆ ಒಂದೆರಡು ಚಪಾತಿ ಮಾಡಿಡ್ಬಾರ್ದಿತ್ತ? ಹಾ, ಏನ್ ಮಾಡ್ತಿ ನೋಡಿ, ಹಿಂಗೈತಿ ಜನ. ಆತಾತ್, ಮಾಡ್ಕ್ಯಾರವ, ನನಗೂ ಮಾಡು. ಈಗ ಯಾವ್ದ ಕಾರಣಕ್ಕೂ ಆಕಿನ ಜೊತೆ ಮಾತಾಡಕ್ ಹೋಗ್ಬೇಡ. ಇನ್ನ ಜಾಸ್ತಿ ಮಾತಾಡ್ತಾಳ, ನಿನಗ ಹಠ ಹಠ ಅಂತಾಳ. ಸುಮ್ಮನೆ ನೀ ಯಾಕೆ ಒಲ್ವಕ್ಕಿ ಒಲುವಕ್ ಆ ಬೇಡ ಅನ್ನ ಕಾರಣಕ್ಕೆ ಐತಿ, ನೀ ಒಲುವಾಗ್ಬೇಡ. ಮಾತಾಡ ನಿನ್ ಅಣ್ಣನ ಜೊತೆಗೆ, ಅವ್ರಣ್ಣ ಮಾತಾಡ್ತಾನ. ನಾನು ಆಕಿಗೆ ಹೇಳಲ್ಲವ. ಸೊಸಿಗೆ ನನಗೆ ಹೇಳಕ್ ಅಧಿಕಾರ ಐತಂದ್ರು ನಾ ಹೇಳೋದಿಲ್ಲ ತಂಗಿ. ಯಾಕ್ ಬೇಕು
ಸಾವ್ಕಾರ ಮರ್ಯಾರ್ದು ಸವಾಸ ಮಾಡ್ಬಾರ್ದವ. ಹೋಗ್ಲಿ ಬಿಡ್ರಿ ಅಮ್ಮಾರ. ಹ್ಞೂನವ, ಹ್ಞೂ. ಅದಕ್ಕೆ ಬೇಡ ಬೇಡ ಸವಾಸ ಅಂತೇಳಿ
ಈಗ ಬಿಟ್ಬಿಟ್ಟಿನಿ, ನೀನು ಏನು ಮಾತಾಡಕ್ ಹೋಗ್ಬೇಡ. ಮಾತಾಡ್, ನಿನ್ ಗಂಡಗೆ ಸರಿಗೆ ಹೇಳು. ಹಿಂಗ ಮಾಡ್ತಾ ಇದ್ರೆ ನಿನ್ ತಂಗಿ ನಾನಂತ್ರ ಯಾವ್ದ ಕಾರಣಕ್ಕೂ ಮನ್ಯಾಗಿರೋದಿಲ್ಲ ಅನ್ನು. ಅದ್ರಾಗೇನು ಮುಲಾಜಿಲ್ಲ. ಅಮ್ಮರ.
ಹೆದರ್ಬೇಡ, ಅನ್ಬೇಕಂಗ. ನಿನಗ ಈ ಗಂಡ ಬಾಳೆಗುಳ್ದು ಗೊತ್ತಾಗುದಿಲ್ಲ. ಒಂದ್ ಮಗು ಆಗತ್ಲಿಗೆನ ಹೆಂಡತಿ ಮ್ಯಾಗಲ ಮಮಕಾರ ಪ್ರೀತಿ ಎಲ್ಲ ಮಾಶಿ ಹೋಗುತ್ತ. ಏನ ಅದಕ್ಕ ಹದ್ಬಸ್ನ್ಯಾಗ ಇಟ್ಕೋಬೇಕು ಇಟ್ಕೋಬೇಕು. ಈಗ ಹೆಂಗೋ ಕೂಸಾಗಿತ್ತ ನಿನಗ, ಯಾಕೆ ಸುಮ್ನ ಅದು ಇದು ಅಂತ ತಲೆಕೆಶಂತಿದಿ? ದಬ ದಬ ಧೈರ್ಯವಾಗಿ ಮಾತಾಡ್ದ ಕಲಿ. ಇಟ್ಕ ನಿನಗ ಅಣ್ಣನ್ನ. ಅಲ್ಲ, ಏನ್ ದಾಡಿ? ಆ ಏನ್ ದಾಡಿ ಹೇಳ. ಆ ಅವಾಗಂಕ್ರು ಬಸ್ರಿದ್ದವ ಬೇಕು, ಒಬ್ರಿಗೊಬ್ರು ಆಸರೆ ಬೇಕು ಸರಿ. ಈಗ ಮಗು ಐತಿಲ್ಲ, ನೀನು ನಿನ್ನ ಗಂಡ ಚಂದಗಿರ್ರಿ, ನಾನು ನನ್ನ ಮಗ ನನ್ನ ಸೊಸಿ ನಾವಿರ್ತೀವಿ ನನ್ನ ಮೊಮ್ಮಗನ ಕರ್ಕಂಡ. ಹೌದಿಲ್ಲ? ಸಹಜ ಐತಿ. ಓಣ್ಯಾಗಿರೋರು ಅದ್ನ ಅಂತಾರ ತಂಗಿ, ನಾ ಎಷ್ಟು ಮಂದಿ ನಿಮ್ದಿ ಮನೆಗೆ ಹೊಕ್ಕಿನಲ್ಲ ಅವರೆಲ್ಲ ಅನ್ನೋದು ಹಂಗ. ಅದೇನ್ ಚಂದ ನಿಮ್ಮನ್ನು ಕರ್ಕೊಂಬಂದು ತವ್ರ ಮನೆಗೆ ಇಟ್ಕೊಳೋದು ಅದೇನ್ ಚಂದ ಅಂತ ಆಕಿನ ಬೈತಾರ, ನಾಳೆ ನಿನಗೂ ಅಂತಾರ. ಈಕೆರ ಅತಿಯಮ್ಮಾಗಿ ಒಂದಿಟ್ಟು ಜೋರ್ ಮಾತ್ ಮಾಡಿ ಹೋಗು ಬಾಳೆ ಮಾಡ್ಕೊಂಡ್ ತಿನ್ನು, ನಿಮ್ಮ ಅತ್ತಿ ಕರ್ಕೊಂಡು ಅನ್ಲಿಲ್ಲ ಅಂತಾರ. ಏನ?
ಸರಿ ರೀ ಅಮ್ಮರ. ಮಾತಾಡ್ಬಿಡವ, ನಾನು ಮಾತಾಡೋದಿಲ್ಲ, ಬಾಯಿ ಸರಿ ಇಲ್ಲಕ್ಕಿದು ನೋಡು. ನೀ ಏನ್ ಅಂದೀಯ ಆಡಿಯ, ಹೆಂಗ ಬಿಟ್ಟುಕೊಟ್ಟು ತನಗ್ ತಾ ಮಾಡ್ಕೊಂಡ್ ತಿಂದೋಗ್ ಮಕ್ಕೊಂಡಾಳ. ಇದಕ್ಕೇನಂತಿ ಮತ್ತ? ಇನ್ನ ನೀ ಏನ್ರ ಅಂದಿಯವ ಆಡಿಯವ ಅಂದ್ರ ಹೌದವ ತಂಗಿ, ನಾನು ಒಪ್ಕೋತೀನಿ. ನೀನ್ ನಿನ್ ಬಾಯಾಗ ಒಂದ್ ಮಾತು ಬರು ಅಂತ ಬಂದಿಲ್ಲ ತಂಗಿ. ಆತಾಡ್ರಿ, ಮೊದ್ಲಂಗ ಕೆಟ್ಟ ಹಶು ಅಂದ್ರೆ ಹಶು ಆಗೈತಿ, ಆಮೇಲೆ ಮಾತಾಡ್ತೀನಿ.
ಆತವ ಆತ್, ಮಾಡೋಗ್ ಮಾಡು. ಎರಡು ನಂಗೆ ಕೊಡ ಬಿಸಿ ಬಿಸಿ, ಎರಡು ನೀ ತಿನ್ನುವಂತ ಹೋಗ್ ಹೋಗ್.
ಹ್ಞೂ ರೀ.
ಬಂದನು ಕಾಣುವಲ್ಲ. ಬರ್ಲಿ ನನ್ನ ಮಗ ಬರ್ಲಿ. ಐತಿ ಇಲ್ಲಿ ನನ್ನ ಮಗನ್ನ ನಾ ತಿರುತ್ತೀನ, ಆಕಿ ಆಕಿ ಗಂಡನ್ನ ಒಳಗೆ ತಿರುತ್ತಾಳ. ಇವತ್ತು ಏನಿಲ್ಲ, ಇವತ್ತು ಆಗಬೇಕು. ಇವತ್ತು ನನಗೆ ಈಕಿ ಕೈಯಾಗ ಉರ್ದುರ್ದು ಸಾಕಾಗಿ ಹೋಗೈತಿ. ನಾಚಿಗೇಡಿ ಹೆಣ್ಣ, ಹಳೆ ನಾಚಿಗೇಡಿ. ಚಂದಾಗ ನನ್ನ ಮನಿ ಅಂತ ಇರ್ಬೇಕು. ಯಾಕ ಏನ್ ದಾಡಿಗೈತಿ? ಬಡ ಬಡ ಅವ್ರ ಅಣ್ಣನ ಹತ್ರ ಇಸ್ಕೋಬೇಕು. ಕೊಡಪ್ಪ ನನ್ನ ಪಾಲಿನ ಆಸ್ತಿನ ನಾ ತಗೊಂಡು ಹೋಗ್ತೀನಿ, ನಾನು ನನ್ನ ಮತ್ತಿ ನನ್ನ ಮಕ್ಕಳು ಗಂಡ ಚಂದ ಇರ್ತೀವಿ ಅಂತ ಅನ್ಬೇಕು. ಅದನ್ನ ಬಿಟ್ಟು ಕಾಸ ಕುಂತಾಳ ಇಲ್ಲಿ ತವ್ರ ಮನೆಗೆ ಊದಕ್ಕೆಂಡ ನನ್ನನ್ನು ತವ್ರ ಮನೆಗೆ ಚಾಕ್ರಿ ಮಾಡಂತಾಳ. ನನಗೇನೈತೆ ಹರ್ಕತ್ತು? ಬರ್ಲಿವ ನನ್ನ ಮಗ ಅನ್ನ ಬಾಡೆ ಬರ್ಲಿ ಮೊದ್ಲ. ಹಾಂ ಹಾಂ, ಬಂದ ಬಂದ.
ಅಯ್ಯಯ್ಯ, ಅವು ಯಾಕೆ ಹಿಂಗ್ ಮಕ್ಕೊಂಡಳ? ಯವ್ವ, ಬೇ ಯವ್ವ.
ಯಾರು? ನಾಗು, ಯಪ್ಪ ನಾಗು.
ಯಾಕೆ ಬೇವ ಹಿಂಗೆ ಕುಂತಿ ಹೊರಗ? ಮೂರು ಸಂಜೆಲೆ ತಂಡಿ ಬಿಡುತ್ತೀಗ. ನಡಿ ನಡಿ, ಅಲ್ಲಾಗ್ಲೇ 6:45 ಆಕತತಿ, ನೀನ್ ಯಾಕೆ ಹಿಂಗ್ ಹೊರಗೆ ಕುಂತು ಹಿಂಗ್ ಮಕ್ಕೊಂಡಿ? ನಡಿ ಒಳ ನಡಿ.
ಒಲ್ಲಪ್ಪ, ನಾ ಒಳ ಬರಕ್ ಒಲ್ಲಲ್ಲ, ನಾ ಒಲ್ಲೆ.
ಯಾಕೆ ಬೇ, ಏನಾಗೈತಿ? ಹಂಗ್ಯಾಕ್ ಮಾಡಕತ್ತಿದ್ದಿ? ಏನ್ ಅಷ್ಟು ತ್ರಾಸ ಏನಾತ? ಏನ್ರ ನೋಡಿ ಹೆದ್ರಿದೇನ?
ಹೂನಪ್ಪ, ಹ್ಞೂ, ನಿನ್ ಹೆಂಡತಿ ಚಂಡಿ ಚಾಮುಂಡಿ ರುದ್ರಿ ಎಲ್ಲ ಆಗಿ ಕುಣಿಯಕತ್ತಾಳ ಒಳಗಲ್ಲಿ ತೈತಕ ತೈತಕ್ಕ ಅಂತಂದು. ಬರೋದಿಲ್ಲಪ್ಪ ಯಪ್ಪ, ಬರೋದಿಲ್ಲಲ್ಲ ನಾನು. ನಾಗು, ನಾ ನನ್ನ ಮನೆಗೆ ಹೋಗಿ ನಾ ಆರಾಮಿರ್ತೀನಿ. ಇದ್ದಿದ್ದನ್ನು ಮಾರಿ ಬಂದಿಲ್ಲಿ ಕೂತ್ವಿ. ಇರಬಾರ್ದು ಒಂದ ಗಂಡು ಮಕ್ಕಳು ಯಾರ್ಯಾರಿಗೂ ಇರಬಾರ್ದಪ್ಪ ಯಪ್ಪ. ಒಂದು ಕಣ್ಣು ಕಣ್ಣಲ್ಲತ್ತ, ಒಂದು ಮಗ ಮಗ ಅಲ್ಲತ್ತ. ಏಟು ನಿನಗೆ ತಾಯನ್ನ ಕನಿಕರನ ಇಲ್ಲಲ್ಲಲ್ಲೋ ನಾಗು.
ಯವ್ವ, ಹೆಂಗತ ಅಳದು ಬಿಟ್ಟು ಏನಾತಂತ ಹೇಳು. ನಾನು ಸಾಲಿಯಿಂದ ಇದ್ದ ದಮ್ ದಣೆ ಅಂತ ಬಂದಿನಿ.
ಇಲ್ಲ, ನನ್ಗೊಂದು ಮಾತು ಹೇಳ ನೀನು, ಒಂದು ಮಾತು ಹೇಳು. ಏನು ನಿನಗ ನೀ ಸಾಲ್ಯಾಗ ದುಡ್ದು ನನ್ನನ್ನು ಸಾಕಾಗ ನಿನಗೆ ಆಗತ್ತ ಆಗಲ್ಲ ಅದನ್ನ ಹೇಳ ಬದ್ಲ. ನಿನಗೆ ಸಾಲ್ಯಾಗ ಪಗಾರ ಕೊಡ್ತಾರಿಲ್ಲಲ್ಲ, ಏನ್ ನಿನ್ ಹೆಂಡ್ತಿ ಆಸ್ತಿನ ನಂಬಿದೀಯ? ಅಷ್ಟಿತ್ತಂದ್ರ ನಿನ್ ಹೆಂಡತಿ ಆಸ್ತಿ ತಗೊಂಡು ಏಟ್ ತನ್ನ ಪಾಲಿಗೆ ತಾ ಬರ್ತಾರ ತಗೊಂಡು ಬಂದು ಗಂಡ ಮನೆ ಚಂದಾಗ ಗಂಡನ ಮನೆನ ಉದ್ಧಾರ ಮಾಡಿ ಬಾಳ ಮಾಡ್ಯಾರಪ್ಪ. ನಿನ್ ಹೆಂಡತಿ ಹೆಚ್ಚಿನಕ್ಕಿಲ್ಲ, ನಿನ್ ಹೆಂಡತಿ ಹೆಚ್ಚಿನಕ್ಕಿ.
ಯವ್ವ, ಏನಾಗೈತಿ? ಎದಕ್ ಹಿಂಗೆಲ್ಲ ಮಾತಾಡಕತ್ತಿದಿ?
ಅಲ್ವಲ್ಲಲ್ಲೋ, ನಾನು ನಂಗೆ ಆಗಲ್ಲಲ್ಲೋ, ನಾನಿನ್ ಇರಲ್ಲ, ನಾ ಒಳ ಬರಲ್ಲ. ಇವತ್ತು ಒಂದು ನಿರ್ಧಾರ ಆಗ್ಬೇಕು ಅಂದ್ರೆ ಆಗ್ಬೇಕು. ನಿನ್ ಹೆಂಡತಿ ಏನೇನು ಒಂದೊಂದಲ್ಲ, ನೀನ್ ಇಲ್ಲಾರ್ದಾಗ ಮಾಡೋದು ನನಗೆ ಅನ್ಯಾಯ ಅದ. ಯಾರ ಮುಂದೆ ಹೇಳ ನಾನು? ಈ ಮುದುಕಿ ಬತ್ತಿ ಯಾರು ನಂಬಲ್ಲ, ಏನಿಲ್ಲ. ಇಲ್ಲ, ನಾನು ಬರೋದಿಲ್ಲ. ನಿನಗೆ ಆಗತ್ತಿಲ್ಲ ಹೇಳು. ಎಲ್ಲರೂ ಯಾವ್ದಾರ ಗುಡಿ ಮುಂದೆ ಕುಂತು ನಾನು ಭಿಕ್ಷಾ ಬೇಡ ತಿಂತೀನಿ. ಇನ್ನು ನಿನ್ನ ಹೆಂಡತಿ ಮುಲಾಜ್ನೆ ನಾ ಇರುದಿಲ್ಲ ಅಂದ್ರೆ ಇರುದಿಲ್ಲ ಒಳ್ಳ.
ಓ ಇವನವನ ಬೇ, ಏನಾತಂತ ಹೇಳು, ನಾ ಮಾತಾಡ್ತೀನಿ ಆಕಿ ಜೊತೆಗೆ.
ಇಲ್ಲಲ್ಲ, ಇನ್ನು ನೀ ಮಾತಾಡೋದು ಗೀತಾಡೋದು ಏನಿಲ್ಲ ನೋಡಿ, ಇನ್ನ ನನಗೆ ಆಗೋದಿಲ್ಲ. ಇನ್ನು ನಾನೇನಾರ ನಿಮ್ಮವ್ ನಿನಗೆ ಬೇಕು ಅಂತ ಇತ್ತು, ನಿನ್ ನಿಮ್ಮವನ್ ಏಟ್ರ ನೀನ್ ನಿಮ್ಮವನ್ ಮ್ಯಾಗ ಏಟ್ರ ಕರುಣೆ ಕಾಕ್ಲಾತ್ ಇತ್ತು, ಇದ ಊರಾಗ ಇರವಲ್ಬೇಕಾ, ಬ್ಯಾರೆ ಮನೆಗೆ ಇರ್ಬೇಕು ನೋಡು. ನೀ ದುಡ್ಡು ತಂದು ಹಾಕ್ಬೇಕಲ್ಲ. ಈಕಿ ನಿನ್ ಹೆಂಡತಿ ಅಡ್ಗಿ ಮಾಡಿ ನನಗ ಚಂದಾಗ ಒಂದ್ ಹೊತ್ತು ಊಟಕ್ಕೆ ಹಾಕಕ್ ಯೋಗ್ಯತೆ ಇಲ್ಲ ಅಂದ್ರೆ ಇಷ್ಟು ದೊಡ್ಡ ಮನಿ ಇಷ್ಟು ಆಸ್ತಿ ಇದ್ದು ಏನ್ ಲಾಭ ಆ? ಒಂದ ಎರಡ ನಿನ್ ಹೆಂಡತಿ ಮಾಡೋ ನನಗ.
ನನಗ ಮೊದ್ಲು ಏನಾತನನ್ನ ಹೇಳು.